ಈ ಸ್ಟೋರಿ ಬಂದು ನಿಜವಾಗ್ಲೂ ನಡೆದಿರೋ ನೈಜ ಘಟನೆ.
ಸೊ
ಜನ ಎಷ್ಟು ಊರಿದೆ ಅಷ್ಟು ಊರಿನ ಜನ ಎಲ್ಲ ಬರಬೇಕು,
ವಾದ್ಯ ಬರಬೇಕು, ಮುಂದೆ ಕಳಸ ಇರಬೇಕು. ಆ ಏರಿ ಮೇಲೆ ನಿಂತ್ಕೋತಾರೆ. ನಿಂತ್ಕೊಂಡು ಎರಡು ಮಕ್ಕಳನ್ನ ತನ್ನ.
ನಮಸ್ತೆ, Spiritual Sisters YouTube ಚಾನಲ್ಗೆ ಸ್ವಾಗತ.
ನಮಸ್ತೆ, Spiritual Sisters YouTube ಚಾನಲ್ಗೆ ಸ್ವಾಗತ.
ಸೊ ನನ್ನ ಹೆಸರು ಕೀರ್ತನ, ನಿಮಗೆಲ್ಲ ಗೊತ್ತೇ ಇದೆ.
ನನ್ನ ಹೆಸರು ಗಾಯನ.
ಸೊ ನಮಗೆ ಹೋದ ವಿಡಿಯೋ ಅಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಿಂಗೆ ನಮ್ಮನ್ನ ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳಿ, Spiritual Sister ಅನ್ನೋ ಚಾನೆಲ್ನ subscribe ಮಾಡ್ಕೊಳ್ಳಿ, ಹಿಂಗೆ ನಮಗೆ ಸಪೋರ್ಟ್ ಮಾಡಿ. ಮುಂದೆ ಡ್ರ್ಯಾಗ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ.
ಸೊ ಹಾಂ ಸೊ ನಿನ್ನೆ ಎಲ್ಲ ನಾವು ನಮ್ಮ ಲೈಫ್ ಸ್ಟೋರಿಯಲ್ಲಿ ಹೇಳ್ತಾ ಇದ್ವಿ. ಸೊ ಈ ವಿಡಿಯೋದಲ್ಲಿ ನಾವು ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಂಥ ದೇವಿಯ ದೇವಿ ಚರಿತ್ರೆನ ಹೇಳ್ತಾ ಇದ್ದೀವಿ. ಸೊ ನಿಮಗೆಲ್ಲ ಅನ್ಸುತ್ತಲ್ಲ, ಯಾವ ದೇವಿ ಚರಿತ್ರೆ ಇರಬಹುದು, ಯಾರಿರ್ಬೋದು ಅಂತ ನಿಮಗೆಲ್ಲ ಕ್ವೆಶನ್ ಬಂದಿರುತ್ತೆ. ಸೊ ಅದಕ್ಕೆ ಉತ್ತರ ನೀವು ವಿಡಿಯೋನ ಸ್ಕಿಪ್ ಮಾಡ್ದಿರ ಫುಲ್ ನೋಡಿ.
ನಿಮಗೆ ಗೊತ್ತಾಗುತ್ತೆ.
ಎಸ್, ಸೊ
ಈ ಸ್ಟೋರಿ ಬಂದು ನಿಜವಾಗ್ಲೂ ನಡೆದಿರೋ ನೈಜ ಘಟನೆ, ಯಾರು ಹುಟ್ಟಾಕೊಂಡಿಲ್ಲ, ಏನೂ ಇಲ್ಲ. ಅದು ನೈಜ ಘಟನೆ, ಅಲ್ಲಿ ಏನು ನಡೆದಿದೆ ಅದನ್ನು ನಿಮ್ಮ ಮುಂದೆ ನಾವು ಇವತ್ತು ಹೇಳ್ತಿದ್ದೀವಿ. ಆ ಸ್ಟೋರಿ ಬಂದು ಒಂದು ಹೆಣ್ಣಿನ ಬಗ್ಗೆ ಇರುತ್ತೆ.
ಒಂದು ಹೆಣ್ಣು ದೇವಿಯಾದ ಕತೆ. ಸೊ ಜಾಸ್ತಿ ಇಂಟ್ರೊಡಕ್ಷನ್ ಬೇಡ, ಕತೆ ಸ್ಟಾರ್ಟ್ ಮಾಡೋಣ. ಸೊ ಮಲ್ಲಿಗೆಪುರ ಅಂತ ಒಂದು ಊರಿರುತ್ತೆ. ಆ ಊರಲ್ಲಿ ಕೆಂಪಮ್ಮ ಅನ್ನೋ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿ ತನ್ನ ಮದುವೆಯ ವಯಸ್ಸಿಗೆ ಬಂದಿರ್ತಾಳೆ. ಆಗ ಅವಳಿಗೆ ಮೊಗಳ್ಳಿಯಲ್ಲಿರೋ ಯಜಮಾನ್ರ ಮನೆ ಗಂಡು ಸೆಟ್ ಆಗುತ್ತೆ, ಮದುವೆನೂ ಆಗುತ್ತೆ. ಮದುವೆ ಆಗಿ ಎರಡು ಮುದ್ದಾದ ಮಕ್ಕಳು ಅವಳಿಗೆ ಆಗುತ್ತೆ.
ಇಬ್ಬರು ಮುದ್ದಾದ ಮಕ್ಕಳು ಇರ್ತಾರೆ, ಹಿಂಗೆ ಚೆನ್ನಾಗಿ ನಡೀತಿರುತ್ತೆ ಸಂಸಾರ ಎಲ್ಲ. ಆಮೇಲೆ ಅವ್ರ ಮಾವ ಕೆರೆಗೆ, ಅಲ್ಲಿ ಕೆರೆ ಇರುತ್ತೆ, ಕೆರೆಯಲ್ಲಿ ನೀರು ನಿಲ್ತಿರಲ್ಲ, ಅಂದರೆ ಏರಿ ಕಟ್ಟಿಸ್ತಾ ಇರ್ತಾರೆ.
ಏರಿ ಕಟ್ಟಿಸ್ತಾ ಇರ್ತಾರೆ.
ಎಷ್ಟೇ ಕಟ್ಟಿದ್ರು ನಿಲ್ತಾ ಇರಲ್ಲ. ತಿರ್ಗಾ ನೀರು ಬಂದು ಹೊಡ್ಕೊಂಡು ಹೋಗ್ಬಿಟ್ಟು ತುಂಬ ಹಾಳಾಗಿ ಹಾಳಾಗ್ಬಿಡೋದು, ಅದೇ ಥರ ಆಗ್ತಿರುತ್ತೆ. ಏನು ಮಾಡಿದ್ರು ನೀರು ನಿಲ್ತಾನೆ ಇರಲ್ಲ. ಆಮೇಲೆ ಏನು ಮಾಡ್ತಾರೆ, ಆವಾಗಿನ ಕಾಲದಲ್ಲೆಲ್ಲ ಜೋಯಿಸ್ರನ್ನ ಕೇಳೋರು ಏನು ಮಾಡಬೇಕಿದ್ರು.
ಜೋಯಿಸ್ ಅಂದ್ರೆ ಜ್ಯೋತಿಷ್.
ಜ್ಯೋತಿಷ್ಯರು ಜ್ಯೋತಿಷ್ರ ಹತ್ರ ಹೋಗ್ತಾರೆ. ಈ ಥರ ಸ್ವಾಮಿ, ನಾವು ಏರಿ ಮೇಲೆ ಅಂದರೆ ಅಡ್ಡ ಗೋಡೆ ಕಟ್ಟಬೇಕು ಅಂತಿದ್ದೀವಿ, ಏರಿ ಕಟ್ಟೋಕ್ಕೂ ಆಗ್ತಿಲ್ಲ ನಮಗೆ, ನೀರು ಕಟ್ಟಿದ್ದು ಮಾರನೇ ಮಾರನೇ ಬೆಳಗ್ಗೆ ನೋಡಿದ್ರೆ ಅಲ್ಲಿ ಫುಲ್ ಎಲ್ಲ ಒಡೆದೋಗ್ಬಿಟ್ಟಿರುತ್ತೆ ನಾವು ಮಾಡಿರೋದು ಅಂತ ಕೇಳ್ತಾರೆ.
ಆಮೇಲೆ ಅಂದರೆ ಹಿಂದಿನ ಕಾಲದವ್ರಿಗೆ ಸ್ವಲ್ಪ ದೇವಿ ಮೇಲೆ ಭಕ್ತಿ ಜಾಸ್ತಿ, ಭಯ ಭಕ್ತಿ ಜಾಸ್ತಿ ಇರುತ್ತೆ. ಇವ್ರಿಗೂ ಭಯ ಆಯಿತು. ಎಷ್ಟೇ ಗಟ್ಟಿಯಾದಂತಹ ಸಿಮೆಂಟ್ ಹಾಕಿದ್ರು ಏನೇ ಮಾಡಿದ್ರು ನೀರು ಹೊಡ್ಕೊಂಡು ಬರ್ತಿದೆಯಲ್ಲ, ಇದೇನೋ ಯಾವುದೋ ದೇವಿದೇ ಇರ್ಬೋದೇನೋ ಆ ಥರ ಅವ್ರ ಮನಸ್ಸಲ್ಲಿ ಹುಟ್ಟಿ ಒಂದು ಜ್ಯೋತಿಷ್ರ ಹತ್ರ ಕೇಳಕ್ಕೆ ಹೋದಾಗ ಜ್ಯೋತಿಷ್ರು ಹೇಳ್ತಾರೆ, ಏನಾಯಿತು ಅಂದರೆ ಜ್ಯೋತಿಷ್ರು ಕೇಳ್ತಾರೆ, ಏನಕ್ಕೆ ಹಿಂಗೆ ಆಗ್ತಿದೆ ಜ್ಯೋತಿಷ್ರೇ ಅಂತ ಅಂದಾಗ ಅವ್ರು ಹೇಳ್ತಾರೆ, ನಿನ್ನ ಸೊಸೆನ ಅಲ್ಲಿಗೆ ನೀನು ಆಹುತಿ ಕೊಟ್ಟರೆ ನಿನ್ನ ಏರಿ ಅದು ನಿಲ್ಲುತ್ತೆ, ನಿಲ್ಸೋದಕ್ಕೆ ಅವಳಿಗೆ ಬಿಟ್ಟರೆ ಯಾರ ಕಡೆಯಿಂದನೂ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಆಹುತಿ ಅಂದರೆ ಅವರಲ್ಲಿ ಜೀವ ಸಹಿತ ಹೋಗಿ ಅಲ್ಲಿ ಆ ಜಾಗದಲ್ಲಿ ನಿಂತ್ಕೋಬೇಕು.
ನೆಲೆ ಆಗ್ತಾರೆ. ಅಲ್ಲಿ ಏನು ನೀರು ಹೊಡ್ಕೊಂಡು ಬರ್ತಿರುತ್ತೆ ಅಲ್ಲಿ ಅಡ್ಡವಾಗಿ ನಿಂತ್ಕೊಳ್ಳೋದನ್ನ.
ಅವ್ರು ನಿಂತ್ಕೊಳ್ಳೋಕೆ ಮುಂಚೆ ಆ ಊರಲ್ಲಿ ಸುತ್ತಮುತ್ತ ಎಲ್ಲ ದೇವ್ರುಗಳಿಗೂ ಪೂಜೆ ನಡೀತಿರುತ್ತೆ.
ಪೂಜೆ ನಡೀತಾ ಇರುತ್ತೆ, ಮಾರಮ್ಮ ದೇವಿ, ಉಚ್ಚಮ್ಮ ದೇವಿ ಎಲ್ಲ ಇರ್ತಾರೆ. ಅದಾದ್ಮೇಲೆ ಈ ಥರ ಎಲ್ಲ ಹೇಳ್ತಾರೆ. ಮಾವನವರಿಗೆ ಸಡನ್ನಾಗಿ ಶಾಕ್ ಆಗುತ್ತೆ. ಯಾರಿಗೆ ಆದರೂ ಸೊಸೆನ ಈ ಥರ ಆಹುತಿ ಕೊಡೋದಕ್ಕೆ ಯಾರಿಗೆ ಒಪ್ಪಿಗೆ ಇರುತ್ತೆ? ಇನ್ನು ಅದನ್ನು ಅವಳಿಗೆ ಹೇಳಿದ್ರೆ ಅವಳು ಯಾವ ರೀತಿ ತಗೋತಾಳೆ ಇದನ್ನ? ಆ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ.
ಯೋಚನೆ ಮಾಡಿಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬ ಸೊಸೆಗೆ ಗೊತ್ತಿರುತ್ತೆ, ಅದೇ ಅಲ್ಲಿ ಹೋಗಿ ಕೇಳಕ್ಕೆ ಹೋಗಿದ್ದಾರೆ ಅಂತ ಗೊತ್ತಿರುತ್ತೆ. ಆಮೇಲೆ ಅವ್ರು ಬಂದಮೇಲೆ ಕೇಳ್ತಾರೆ, ಮಾವಂಗೆ ಬಂದು ನೀರು ಕೊಟ್ಟು, ಅದೇ ಅವಾಗಿನ ಕಾಲದಲ್ಲೆಲ್ಲ ನಡೆಸ್ತಿದ್ರಲ್ಲ, ಬಂದಿದ ತಕ್ಷಣ ಒಂದು ಗೌರವ ನೀರು ಕೊಟ್ಟು ಅವ್ರಿಗೆ ಊಟ ಕೊಟ್ಟು ಎಲ್ಲ ಮಾಡ್ತಾರೆ. ಆದರೆ ಅವ್ರ ಮಾವನ ಮುಖ ಸಪ್ಪಗಿರುತ್ತೆ. ಆವಾಗ ಇವ್ರು ಕೇಳ್ತಾರೆ, ಏನಂದರು ಮಾವ ಜೋಯಿಸ್ರು ಹೋಗಿದ್ರಲ್ಲ ಏನಂದರು ಅಂತ ಕೇಳ್ತಾರೆ. ಆವಾಗ ಅವರು ಏನಿಲ್ಲ ಬಿಡಮ್ಮ, ಏನಿಲ್ಲ ಬಿಡು, ನಾನು ನೋಡ್ಕೊತೀನಿ ಅಂತಿರ್ತಾರೆ. ಆವಾಗ ಅವರು ಯೋಚನೆ ಮಾಡಿ, ಸರಿ ಅಮ್ಮ, ಈ ಥರ ಜೋಯಿಸ್ರು ಹೇಳಿದ್ದಾರೆ, ನಿಮ್ಮ ಮನೆ ಸೊಸೆನ ಅಲ್ಲಿ ಜೀವಂತವಾಗಿ ನಿಲ್ಲಿಸ್ಬೇಕು
ಆದರೆ ಆದರೆ ಅವ್ರ ಮಾವನಿಗೆ ಮಾವನವ್ರಿಗೆ ಹೇಳಕ್ ಮನ್ಸಿರಲ್ಲ. ಆದರೆ ಅವ್ರ ಮುಖ ನೋಡಿ ಕೆಂಪಮ್ಮಂಗೆ ಅದನ್ನ ತಡ್ಕೊಳಕ್ ಆಗ್ತಾ ಇರಲ್ಲ. ನೊಂದ್ಕೊಂಡಿದ್ದಾರೆ ಅಂದರೆ ಏನೋ ಇರುತ್ತೆ, ಏನೋ ಇರುತ್ತೆ, ಹೇಳಿ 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 ಅಂತ ತುಂಬ ಅವರು ಫೋರ್ಸ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ತಡೆಯೋಕ್ಕಾಗ್ದಿರ ಹೇಳ್ತಾರೆ.
ಹೇಳ್ತಾರೆ. ನಿನ್ನನ್ನೇ ಅಲ್ಲಿ ನಿಲ್ಲಿಸ್ಬೇಕಂತೆ. ಅಲ್ಲಿ ಜಾತಕದಲ್ಲಿ ನಾನು ಅಲ್ಲಿ ಹೋಗಿ ನೋಡಿದಾಗ ಅವ್ರು ಹೇಳಿದ್ದಾರೆ, ನಿಮ್ಮ ಮನೆ ಸೊಸೆ ಅಲ್ಲಿ ನಿಂತರೆ ಅಲ್ಲಿ ನೀರು ನಿಲ್ಲುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅವರು ಒಂಚೂರು ಏನು ಬೇಜಾರು ಮಾಡ್ಕೊಳ್ದಿರ ಏನೂ ಇಲ್ಲ, ಒಂದೇ ಮನಸ್ಸಲ್ಲಿ ಸರಿ ಮಾವ ದೈವ ಇಚ್ಛೆ ನಡೀಲಿ, ನಾನು ಹೋಗ್ತೀನಿ ಅಂತ ಒಪ್ಕೊಂಡು ಅವ್ರ ಮಾವಂಗೆ ಅಲ್ಲೊಂದು ಏನೋ ಹೇಳ್ತಾರೆ. ಏನಂದರೆ, ನನ್ನ ಒಡವೆ ಎಲ್ಲನೂ ನನ್ನ ಮೈ ಮೇಲೆ ಇರಬೇಕು, ನಾನು ಒಳಗಡೆ ಹೋಗೋವರೆಗೂ ನನ್ನ ಮಕ್ಕಳು ನನ್ನ ಭುಜದಲ್ಲಿ ಆ ಕಡೆ ಈ ಕಡೆ ಇಬ್ಬರು ಕುಂಚ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಇಡೀ ಊರು ಸುತ್ತಮುತ್ತಿನ ಜನ, ಎಷ್ಟು ಊರಿದೆ ಅಷ್ಟು ಊರಿನ ಜನ ಎಲ್ಲ ಬರಬೇಕು
ವಾದ್ಯ ಬರಬೇಕು, ಮುಂದೆ ಕಳಸ ಇರಬೇಕು
ಅಂತ ಹೇಳಿ ಅವರು ಒಪ್ಕೊತಾರೆ ಅವ್ರ ಮಾವನು. ಸರಿ ಅಂದ್ಬಿಟ್ಟು ಅವರು ಒಡವೆ ಎಲ್ಲ ಹಾಕ್ಕೊಂಡು ಅವ್ರ ಕೈಗೆ ಬೆಣ್ಣೆ ಹಚ್ಕೊತಾರೆ, ಆಯಿತಾ. ಅವ್ರ ಹಸ್ತಕ್ಕೆ ಬೆಣ್ಣೆ ಹಚ್ಕೊಂಡು ಅವ್ರ ಮನೇಲಿ ಅದನ್ನು ಅಚ್ಚೆ ಇಟ್ಬಿಟ್ಟು ಬರ್ತಾರೆ. ಇಟ್ಬಿಟ್ಟು ಅಚ್ಚೆ ಇಟ್ಬಿಟ್ಟು ಬರ್ತಾರೆ. ಬಂದು ಆ ಜಾಗಕ್ಕೆ ಹೋಗಿ ನಿಂತ್ಕೊತಾರೆ. ಅವ್ರು ಅವ್ರು ಹೆಂಗೆ ಕೇಳಿದ್ರು ಹಂಗೆ
ಯಾವ ರೀತಿ ಯಾವ ರೀತಿ ಹೋಗ್ತಿರ್ತಾರೆ ಅಂದರೆ, ಆ ವಾದ್ಯಗಳಾಗಿರ್ಬೋದು, ಎರಡು ಕೈಯಲ್ಲಿ ಎರಡು ಮಕ್ಕಳನ್ನ ಹಿಡ್ಕೊಂಡು ಊರ ಸುತ್ತ ಇರೋ ಹಳ್ಳಿಗಳಲ್ಲಿರೋ ಜನಗಳೆಲ್ಲ ಹಿಂದೆ ನಿಂತ್ಕೊಂಡು ಅವ್ರ ಹಿಂದೆ ಒಂದು ಸಂಭ್ರಮ ಸಡಗರದಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಎರಡು ಮನಸ್ಸಿಲ್ದ ಹೋಗಿರಲ್ಲ ಅವ್ರು, ಒಂದೇ ಮನಸ್ಸಲ್ಲಿ ದೈವ ಇಚ್ಛೆ ಅನ್ನೋದನ್ನ ಅವರು ತ ಮನಸ್ಸಲ್ಲಿ ಹಾಕೊಂಡು ಹೋಗ್ತಾರೆ, ಖುಷಿಯಾಗಿ ಹೋಗ್ತಾರೆ. ಹೋಗಿ ಆ ಏರಿ ಮೇಲೆ ನಿಂತ್ಕೋತಾರೆ. ನಿಂತ್ಕೊಂಡು ಎರಡು ಮಕ್ಕಳನ್ನ ತನ್ನ ಭುಜದ ಮೇಲೆ ಕೂರಿಸ್ಕೊಳ್ತಾರೆ. ಕೂರಿಸ್ಕೊಂಡು ಹೇಳ್ತಾರೆ, ಅಲ್ಲಿ ನೀರು ತುಂಬಿದ ಮೇಲೆ ನೀರಲ್ಲಿ ನಾನು ಮುಳುಗಬೇಕಾದ್ರೆ ನನ್ನಿಬ್ಬರು ಮಕ್ಕಳನ್ನ ನೀವು ಎತ್ಕೊಬಿಡಿ ಅಂತ ಹೇಳ್ತಾಳೆ. ಅದಾದ್ಮೇಲೆ ಅವಳು ನೋಡ್ತಾಳೆ, ಎಲ್ಲ ಊರವರು ಬಂದಿದಾರಾ ಅಂತ ಸುತ್ತ ನೋಡ್ತಾಳೆ.
ಎಲ್ಲರೂ ಎಲ್ಲ ಊರವ್ರನ್ನೂ ಕೂಗಾಕ್ತಾರೆ, ಬಂದಿದ್ದಾರಾ ಇಲ್ವಾ ಅಂತ ಸುತ್ತ ಎಲ್ರೂ ಕೇಳ್ತಾರೆ. ಆದರೆ ಆ ಮಲ್ಲಿಗೆಪುರ ಅಂತ ಏನು ಹೇಳಿದೆ, ಆ ಊರವರು ಆ ಊರವ್ರನ್ನ ಕೂಗಾಕ್ದಾಗ ಒಬ್ಬರು ಬಂದಿರಲ್ಲ. ಅಂದರೆ ಅವ್ರ ತವ್ರ ಮನೆ, ಅಂದರೆ ಅವ್ರ ತವ್ರ ಮನೆಗೆ ಏನಿರುತ್ತೆ, ನನ್ನ ಮಗಳು ಅನ್ನೋ ಒಂದು, ಇವಾಗ ಯಾರಾದರೂ ಎತ್ತ ಮಕ್ಕಳ ಮುಂದೆ ಆ ಥರ ಎತ್ತ ಅಮ್ಮ ಅಪ್ಪ ಅಮ್ಮನ ಮುಂದೆ ಮಕ್ಕಳು ಆ ಥರ ಹೋಗ್ತಾರೆ ಅಂದರೆ ಸಹಿಸ್ಕೊತಾರಾ? ಅದೊಂದು ಉದ್ದೇಶಕ್ಕೆ ಅವ್ರು ಬರಲ್ಲ. ಆವಾಗ ಏನಾಗುತ್ತೆ, ಇವ್ರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಆವಾಗ ಅವ್ರಿಗೆ ಒಂದು ಶಾಪ ಹಾಕ್ತಾರೆ. ಏನಂದರೆ,
ಏನಂತ ಶಾಪ ಹಾಕ್ತಾರೆ ಅಂದರೆ.